ನಮಸ್ಕಾರ, ನಾನೀ ದಿನ ಮಸಾಲೆ ಹಾಕಿ ನೀರು ದೋಸೆ ಅಥವಾ ಬರೀ ಅಕ್ಕಿ ದೋಸೆ ಅಂತಾರೆ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಟೇಸ್ಟಲ್ಲಿ. ಹಾಗೆ ಇದಕ್ಕೆ ನಂಚ್ಕೊಳ್ಳೋಕ್ಕೆ ಸೊಪ್ಪಿನ ಸಾಂಬಾರು ಇಟ್ಟಿದ್ದೀನಿ, ಕಾಯಿ ಚಟ್ನಿ ಆಗುತ್ತೆ, ಬೆಲ್ಲ ತುಪ್ಪ ಎಲ್ಲವೂ ಟೇಸ್ಟು. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ದಿನ ದಿನ ರಾತ್ರಿ ಒಂದು ಪಾತ್ರೆಗೆ ಎರಡು ಲೋಟದಷ್ಟು ದೋಸೆ ಅಕ್ಕಿ ಹಾಕಿ ಅದಕ್ಕೆ ನೀರು ಹಾಕಿ ತೊಳೆದು ಆ ನೀರನ್ನು ಚೆಲ್ಲಿ ಪುನಃ ಎರಡು ಲೋಟದಷ್ಟು ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಈ ನೀರು ದೋಸೆಗೆ ಯಾವಾಗಲೂ ಅಷ್ಟೇ ರಾತ್ರಿ ನೆನೆಸಿ ಬೆಳಗ್ಗೆನೇ ರುಬ್ಬಬೇಕು. ಹಿಟ್ಟು ಹುಳಿ ಬಂದರೆ ಅಷ್ಟು ಟೇಸ್ಟಲ್ಲ, ಹಾಗೆ ಚೆನ್ನಾಗಿ ನೆನಿಬೇಕು. ಇದಕ್ಕೆ ಮಸಾಲೆಗೆ ಒಂದು ಮುಷ್ಟಿ ಕಾಯಿ ಹೂವು, ಒಂದು ಸ್ಪೂನು ಜೀರಿಗೆ, ಐದು ಬೆಳ್ಳುಳ್ಳಿ ಎಸಳು, ಒಂದು ಸಣ್ಣದಾದ ಈರುಳ್ಳಿ, ಎರಡು ಹಸಿಮೆಣಸು, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು, ಅದರ ಕಾಲು ಭಾಗದಷ್ಟು ಕರಿಬೇವಿನ ಎಲೆಗಳನ್ನು ತಗೊಂಡಿದ್ದೀನಿ. ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ನೆನೆಸಿರುವ ಅಕ್ಕಿ ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕಿಕೊಂಡು ಉಳಿದ ನೀರನ್ನು ಹಾಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದ್ರ ಜೊತೆ ತೆಗೆದಿಟ್ಕೊಂಡಿರೋ ಮಸಾಲೆಗಳನ್ನು ಹಾಕ್ತಾ ಬರೋಣ. ಈಗ ಸ್ವಲ್ಪ ತರಿ ತರಿಯಾಗಿ ರುಬ್ಬೋಣ. ಈಗ ತರಿಯಾಗಿ ರುಬ್ಬಿರುವ ಹಿಟ್ಟಿಗೆ ರುಚಿಗಾಗಷ್ಟು ಉಪ್ಪು ಹಾಕೋಣ. ಈ ಬರೀ ಅಕ್ಕಿಗೆ ದೋಸೆಗೆ ರುಬ್ಬಬೇಕಾದ್ರೆ ಒಂದೇ ಸರಿ ನೀರು ಹಾಕಿದರೆ ಅಷ್ಟು ನಯಸ್ಸಾಗಿ ಬರೋಲ್ಲ, ಯಾವಾಗಲೂ ತುಂಬ ನಯಸ್ಸಾಗಿ ರುಬ್ಬಬೇಕು. ಈಗ ನೆನೆಸಿರುವ ನೀರಲ್ಲಿ ಸ್ವಲ್ಪ ಮಾತ್ರ ಹಾಕೋಣ, ಹಾಗೆ ನಯಸ್ಸಾಗಿ ರುಬ್ಬೋಣ. ದೋಸೆ ಹಿಟ್ಟು ನಯಸ್ಸಾಗಿ ರುಬ್ಬಾಯಿತು. ಬರೀ ಅಕ್ಕಿ ದೋಸೆಗೆ ಯಾವಾಗಲೂ ಅಷ್ಟೇ ಹಿಟ್ಟು ಎಷ್ಟು ನಯಸ್ಸಾಗಿರುತ್ತೋ ದೋಸೆ ಚೆನ್ನಾಗಿ ಬರುತ್ತೆ. ದೋಸೆ ಹಿಟ್ಟಿನ ಹದ ಸಹಿತ ನೀರಾಗಿರಬೇಕು. ಈಗ ಒಂದು ಪಾತ್ರೆಗೆ ರುಬ್ಬಿರುವ ಹಿಟ್ಟನ್ನು ತೆರಪು ಮಾಡೋಣ. ನೆನೆಸಿಟ್ಟ ನೀರನ್ನು ತೆಗೆದಿಟ್ಕೊಂಡಿದ್ದೆ. ಮಿಕ್ಸಿ ಜಾರಿಗೆ ಹಾಕಿ ಹಿಟ್ಟಿಗೆ ಸೇರಿಸೋಣ. ಒಂದ್ಸರಿ ಮಿಕ್ಸ್ ಮಾಡೋಣ. ಹಿಟ್ಟು ಇನ್ನೂ ಸ್ವಲ್ಪ ನೀರಾಗಬೇಕು. ಪುನಃ ಮತ್ತೆ ನೀರು ಹಾಕೋಣ. ನಾನಿಲ್ಲಿ ಒಂದು ಲೋಟ ಅಕ್ಕಿಯ ಹದಕ್ಕೆ ಎರಡು ಲೋಟದಷ್ಟು ನೀರು ಹಾಕ್ತೀನಿ. ಎಲ್ಲದೂ ಸೇರಿ ಒಟ್ಟು ನಾಲ್ಕು ಲೋಟ. ಈಗ ಹಿಟ್ಟು ಹದ ಬಂದಾಯಿತು. ಹಾಗೆ ದೋಸೆಗೆ ರೆಡಿ ಮಾಡೋಣ. ಒಲೆ ಮೇಲೆ ಕಬ್ಬಿಣದ ಕಾವಲಿ ಇಟ್ಟಿದ್ದೀನಿ, ಎಣ್ಣೆ ಹಚ್ಚಿದ್ದೀನಿ, ಹಾಗೆ ಉರಿ ಜೋರಾಗಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ಕಾವಲಿ ಚೆನ್ನಾಗಿ ಕಾಯಬೇಕು. ಕಬ್ಬಿಣದ ಕಾವಲಿಗಿಂತಲೂ ನಾನ್ ಸ್ಟಿಕ್ ತವಾದಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಹೆಚ್ಚಾಗಿ ಕಬ್ಬಿಣದ ಕಾವಲಿನೇ ಉಪಯೋಗಿಸೋದು. ಹಾಗೆ ಎಲ್ಲ ದೋಸೆ ಹುಯ್ದಾಗಲ್ಲ ಈ ಬರೀ ಅಕ್ಕಿ ದೋಸೆ ಮೊದಲು ಸುತ್ತಲೂ ಹುಯ್ದು ನಂತರ ಮಧ್ಯ ಹುಯ್ಬೇಕು. ಇಲ್ಲಾಂದರೆ ಮಧ್ಯ ಬೇಗ ಬೆಂದ್ಬಿಡುತ್ತೆ, ಸುತ್ತಲೂ ಬೇಯೋದಿಲ್ಲ. ಈಗ ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಅಲ್ಲೆಲ್ಲ ದೋಸೆ ಹಿಟ್ಟನ್ನು ಹಾಕ್ತಾ ಬರೋಣ. ಹಾಗೆ ಅರ್ಧ ಸ್ಪೂನು ಎಣ್ಣೆನ ಈ ದೋಸೆ ಮೇಲೆ ಹಾಕೋಣ. ಈಗ ಒಂದು ಪ್ಲೇಟ್ ಮುಚ್ಚೋಣ. ಹಾಗೆ ದೋಸೆ ಬೇಯೋಕ್ಕೆ ಬಿಡೋಣ. ಮುಚ್ಚಿದ ಪ್ಲೇಟು ತೆಗೆಯೋಣ. ದೋಸೆ ಬೆಂದಿದೆ, ಆದರೆ ತಕ್ಷಣ ಎಳಗ್ಸೋಕ್ಕೆ ಹೋಗಬಾರ್ದು. ಒಂದು ನಿಮಿಷ ಹಾಗೆ ಕಾವಲಿ ಮೇಲೆ ಬಿಡಬೇಕು. ಈಗ ದೋಸೆನ ಸುತ್ತಲೂ ಎಳಗಿಸ್ತಾ ಬರಬೇಕು.
ನೋಡಿ ಎಷ್ಟು ಚೆನ್ನಾಗಿ ಎಳಕತ್ತೆ ಅಂತ. ಹಾಗೆ ಬರೀ ಅಕ್ಕಿ ದೋಸೆನ ಯಾವಾಗಲೂ ಮೊಗಚಾಕೋಲ್ಲ, ಹಾಗೆ ಫೋಲ್ಡ್ ಮಾಡಿಬಿಡೋದು. ಈಗ ದೋಸೆ ಬೆಂದಿದೆ. ಮೊದಲು ಒಂದು ಫೋಲ್ಡು ಮಾಡೋಣ, ಪುನಃ ಒಂದು ನಿಮಿಷ ಬಿಡೋಣ. ಈಗ ದೋಸೆನ ಮತ್ತೊಂದು ಫೋಲ್ಡ್ ಮಾಡೋಣ, ಹಾಗೆ ಪುನಃ ಒಂದು ನಿಮಿಷ ಕಾವಲಿ ಮೇಲೆ ಬಿಡೋಣ. ಯಾವಾಗಲೂ ಅಷ್ಟೇ ಬರೀ ಅಕ್ಕಿ ದೋಸೆ ಚೆನ್ನಾಗಿ ಬೇಯಬೇಕು, ತಿಂದಾಗ ಬಾಯಿಗೆ ಅಂಟಬಾರ್ದು. ಹಾಗೆ ತುಂಬ ರೋಸ್ಟು ಆಗಬಾರ್ದು, ಮೃದುವಾಗಿ ಇರಬೇಕು. ಈಗ ದೋಸೆ ಬೆಂದಾಯಿತು, ತೆಗೆದು ಒಂದು ಪ್ಲೇಟಿಗೆ ಹಾಕೋಣ. ಈ ದೋಸೆಗೆ ನಂಚ್ಕೊಳ್ಳೋಕ್ಕೆ ಸೊಪ್ಪಿನ ಹುಳಿ ಇಟ್ಟಿದ್ದೀನಿ. ಹಾಗೆ ಬಣ್ಣದಲ್ಲೂ ಸಹಿತ ಬದಲಾವಣೆ ಇದೆ. ಆರೋಗ್ಯಕ್ಕೂ ಒಳ್ಳೆಯದು ಮಸಾಲೆ ಪದಾರ್ಥ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.